ಅಥವಾ ಇದರ ಹಿಂದಿನ ಕೈಗಳು ವಿಚಾರ ಯಾವುದಿದರಲ್ಲಿ ಅಂತ. ಮತಪತ್ರ ಈಗ ಮಷೀನು, ಈಗ ಕಶ್ಯಪ್ ಅವ್ರು ಹೇಳ್ತಾ ಇದ್ರು ಇದನ್ನು ಹ್ಯಾಕ್ ಮಾಡಬಹುದು. ಹ್ಯಾಕ್ ಅನ್ನೋ ಕಾನ್ಸೆಪ್ಟು ವಿಷಯ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಅದು ಇಂಟರ್ನೆಟ್ಗೆ ಲಿಂಕ್ ಆಗಿದ್ದಾಗ, ಇಂಟರ್ನೆಟ್ ಲಿಂಕ್ ಆಗಿದ್ದಾಗ ಹ್ಯಾಕ್ ಅನ್ನೋ ಒಂದು ವಿಷಯ ಬರುತ್ತೆ. ಇದ್ರ ಬಗ್ಗೆ ಬಹಳ ಡಿಬೇಟ್ ನಡೆದು ಹೋಗ್ಬಿಟ್ಟಿದೆ. ಬನ್ರಪ್ಪ, EVM ತಯಾರು ಮಾಡೋ ಸಂಸ್ಥೆನೂ ಕರೆದಿದೆ, ಚುನಾವಣಾ ಆಯೋಗದವರು ಕರೆದಿದ್ದಾರೆ, ಬಂದು ಪ್ರೂವ್ ಮಾಡಿ ಅಂತ ಬಂದು ಈ ಮಷೀನ್ ಹಿಂದೆ ಒಬ್ಬ ಮನುಷ್ಯ ನಿಂತ್ಕೊಂಡು ನನಗೆ ದಾಖಲೆ ಕೊಡು ನೀನು, ನನಗೆ ನೀವು ವೋಟ್ ಬೂತ್ ಯಾವುದಿತ್ತು ಅದರದ್ದು ವಿಡಿಯೋ ಕೊಡು ನನಗೆ, ನಾನು ಕೊಡಲ್ಲ, ಹೆಣ್ಮಕ್ಳದ್ದು ರಕ್ಷಣೆ, ಹೆಣ್ಮಕ್ಳ ಗೌಪ್ಯತೆ, ಒಬ್ಬ ಕತೆ ಹೇಳ್ತಾರೆ ಒಬ್ಬ ಮನುಷ್ಯ. ಇದು ನಿಮಗೆ ನಮಗೆ ಸಮಸ್ಯೆ ಅಂತ ಅನಿಸ್ತಿದ್ಯಾ? ಇಲ್ಲಿ ಮಷೀನರ ಮತಪತ್ರ ನಮಗೆ ಸಮಸ್ಯೆ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ವಿಷಯ ಏನಿಲ್ಲಿ, ಮತಪತ್ರದ ಹಿಂದೆ ಯಾರಾದರೂ ಇರಲಿ, ಮಷೀನ್ ಹಿಂದೆ ಯಾರಾದರೂ ಇರಲಿ, ಮತಪತ್ರವೂ ತಪ್ಪಲ್ಲ, ಮಷೀನು ತಪ್ಪಲ್ಲ. ಇದ್ರ ಹಿಂದೆ ಯಾರಾದ್ರೂ ಆಟ ಆಡಿದ್ರೆ ಬೋತ್ are wrong.
ಇಲ್ಲಿ ಸಮಸ್ಯೆ ಕ್ರಿಯೇಟ್ ಆಗ್ತಾ ಇರೋದು ಎಲ್ಲಿ ಅಂದ್ರೆ, ಒಂದ್ ಕಡೆ ಮತಪತ್ರ ಈಗ ಎರಡರದು ಮೆರಿಟ್ಸ್ ಡಿಮೆರಿಟ್ಸ್ ಎರಡೂ ಇದೆ, ಮತಪತ್ರದಾಗ್ಬೋದು ಅಥವಾ ಮೆಷಿನ್ದಾಗ್ಬೋದು.
ಹ್ಮ್ ಕರೆಕ್ಟ್. ಹ್ಮ್
ಬಟ್ ಇವತ್ತು ಏನು ಮಂತ್ರಿಮಂಡಲದಲ್ಲಿ ತಗೊಂಡಿದ್ದಾರೆ ತೀರ್ಪು, ಅದನ್ನ ನಾವು ಸ್ವಾಗತಿಸ್ತೀವಿ.
ಓಕೆ.
ಯಾಕಂದ್ರೆ ಈ ಒಂದು ಏನು ಮೆಷಿನ್ ಸ್ಟ್ಯಾಂಪರಿಂಗ್ ಇದ್ರ ಬಗ್ಗೆ ಸಾಕಷ್ಟು ಇವೇ ನಡೆದಿದೆ.
ಹ್ಮ್ ಹ್ಮ್
2010 ಅಲ್ಲಿ ಹರಿಪ್ರಸಾದ್ ಅನ್ನೋ ಒಬ್ಬ ವ್ಯಕ್ತಿ ಆಂಧ್ರ ಪ್ರದೇಶದವರು ಇದೇ ಮೆಷಿನ್ನ ಕಳ್ತನ ಮಾಡಿಸಿ ಟ್ಯಾಂಪರಿಂಗು ಮಾಡಿ August 24, 2010 ಎಲ್ಲ TV ಮಾಧ್ಯಮಗಳಲ್ಲಿ ಯಾವ ರೀತಿ ಟ್ಯಾಂಪರ್ ಮಾಡ್ಬೋದು ಅಂತ ಡೆಮೋನು ಕೊಟ್ಬಿಟ್ಟಿದ್ದಾರೆ.
ಹ್ಮ್ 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 okay.
ಡಿಸ್ಪ್ಲೇನು ಟ್ಯಾಂಪರ್ ಮಾಡ್ಬೋದು, ಮೆಮೊರಿ ಕಾರ್ಡು ಟ್ಯಾಂಪರ್ ಮಾಡ್ಬೋದು, ಇದೆಲ್ಲ 2-3 ವೆರೈಟಿ ಟ್ಯಾಂಪರ್ ಮಾಡ್ಬೋದು ಅಂತ ತೋರಿಸಿದ್ದಾರೆ. ಅದಾದ ನಂತರ ಸುಬ್ರಹ್ಮಣ್ಯ ಸ್ವಾಮಿ ಅವರು ಕೂಡ ಎಲೆಕ್ಷನ್ ಕಮಿಷನ್ಗೆ ಇದಕ್ಕೇನಾದ್ರೂ ಪೇಟೆಂಟ್ ಇದೆಯಾ ಅಂತಾನು ಕೇಳಿದ್ದಾರೆ.
ಹ್ಮ್
ಅವ್ರು ಬಿಜೆಪಿಲಿ ಇರ್ಲಿಲ್ಲ ಬಿಡಿ ಅಷ್ಟೊತ್ತಿಗೆ.
ಅಲ್ಲಲ್ಲ, ಪೇಟೆಂಟ್ ಇದೆಯಾ ಅಂತ ಕೇಳಿದ್ದಾರೆ. ಆದ್ರೆ ಪೇಟೆಂಟ್ ಇದೆ ಅಂತ ಹೇಳ್ಬಿಟ್ಟು ಆಮೇಲೆ ನಾವು ಕೊಡಕ್ಕಾಗಲ್ಲ, ನಮ್ಮ ಹತ್ರ ಇಲ್ಲ ಅಂತಾನು ಎಲೆಕ್ಷನ್ ಕಮಿಷನ್ ಹೇಳ್ಕೊಂಡಿದೆ.
ಓಕೆ.
ಮತ್ತೆ ಇನ್ನೊಂದು ಹೇಳೋದಾದ್ರೆ, ಇವತ್ತು ಈ ಏನು ಡೆವಲಪ್ಡ್ ಕಂಟ್ರಿಗಳು, ಈಗ ನಾವು ಎಲ್ಲದಕ್ಕೂ ಕಂಪೇರ್ ಮಾಡ್ಕೋತೀವಲ್ವಾ, ಅಮೆರಿಕ ಕಂಪೇರ್ ಮಾಡಕ್ ಹೋಯ್ತೀವಿ, ರಷ್ಯಾ ಕಂಪೇರ್ ಮಾಡಕ್, ಇವತ್ತು ಎಲೆಕ್ಷನ್ ಅಲ್ಲಿ ಯಾಕೆ ನಾವು ಕಂಪೇರ್ ಮಾಡ್ಕೊಳ್ತಾ ಇಲ್ಲ?
ಹ್ಮ್
ಇವತ್ತು ಏನೇನ್ ಡೆವಲಪ್ಡ್ ಕಂಟ್ರಿಗಳಿದೆ, USA ಆಗ್ಬೋದು, ಜರ್ಮನಿ ಆಗ್ಬೋದು, ಕೆನಡಾ ಆಗ್ಬೋದು, UK ಆಗ್ಬೋದು, ಎಲ್ಲ ಎಲ್ಲಿ ಈ ಮೆಷಿನ್ಸ್ ಬಳಸ್ತಾ ಇದ್ದಾರೆ?
ಓಕೆ.
ಅವೆಲ್ಲ ಅವ್ರ ಹತ್ರ ದುಡ್ಡಿಲ್ವಾ?
ಹ್ಮ್
ಅವ್ರ ಟೆಕ್ನಾಲಜಿ ಬಗ್ಗೆ ನಂಬಿಕೆ ಇಲ್ವಾ?
ಹ್ಮ್
ಈಗ ಜಪಾನ್ ಅವರೇ ಮೈಕ್ರೋ ಚಿಪ್ ಪ್ರೊಸೆಸರ್ನ ಇವ್ರಿಗೆ ಸಪ್ಲೈ ಮಾಡ್ತಿದ್ದು BELಗೆ.
ಹ್ಮ್
ಅಂತ ಕಂಟ್ರಿಗಳೇ ಆ ಎಲೆಕ್ಷನ್ ಈ ಮೆಷಿನ್ಸ್ಗಳನ್ನ ಬಳಸಲ್ಲ ಅಂದಮೇಲೆ ನಾವ್ಯಾಕೆ ಬಳಸ್ಬೇಕು?
ಓಕೆ.
ಇದು ಕ್ವಶನ್ ಆಗೋದು. ಮತ್ತೆ ಇನ್ನೊಂದೇನಂದ್ರೆ, ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಇನ್ನೊಂದೇನಂದ್ರೆ, ಇವತ್ತು ಒಂದು ಕಡೆ ಮೆಷಿನ್ ನಾವು ಅಬಲಿಷ್ ಮಾಡ್ಬೇಕು, ಇನ್ನೊಂದು ಕಡೆ ನೀವು ಇನ್ನೂ ಒಂದ್ ಕಡೆ ನೀವು ಈಗ ನೀವು ಯಾರೋ ಒಬ್ರು ಹೇಳ್ತಿದ್ರು ಚಾಪೆ ಕೆಳಗಡೆ ತೂರಿದವರು ರಂಗೋಲಿ ಕೆಳಗಡೆ ತೂರ್ತಾರೆ ಅಂತ.
ಓಕೆ.
ಇವತ್ತು ನಾವು ಮೆಷಿನ್ ಹುಡುಕ್ತಾ ಇದೀವಿ ಕಳ್ತನನ, ಇವರೆಲ್ಲಿ ಹುಡುಕ್ತಾವ್ರೆ?
ಹ್ಮ್
ವೋಟರ್ ಲಿಸ್ಟ್ ಅಲ್ಲೇ ಬೇಕಾ ಚೋರಿ ಮಾಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಈಗ ಒಬ್ನೇ ವ್ಯಕ್ತಿ 4 ಏರಿಯಾದಲ್ಲಿ ಹೋಗಿ ವೋಟ್ ಹಾಕೋದು, ಒಬ್ನೇ ವ್ಯಕ್ತಿ 10 ಏರಿಯಾದಲ್ಲಿ ಹೋಗೋದು, ಒಂದೇ ಮನೆಯಲ್ಲಿ 1000 ಜನ ವೋಟರ್ಸ್ ಕ್ರಿಯೇಟ್ ಮಾಡೋದು, ಈ ತರದನ್ನೆಲ್ಲ ನಾವು ಅಬಾಲಿಷ್ ಮಾಡ್ಬೇಕಂದ್ರೆ ಈ ವೋಟರ್ ಐಡಿಗೆ ಆಧಾರ್ನ ಲಿಂಕ್ ಮಾಡಿ.
ಓಕೆ. ಓಕೆ. ಹ್ಮ್ ಓಕೆ.
ಆಧಾರ್ಗೆ ತಂಬ್ ಪ್ರಿಂಟ್ ಇದೆ ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿ ವೋಟರ್ ಎಲೆಕ್ಷನ್ಗೆ ಹೋಗ್ಬೇಕಾದ್ರೆ ಒಂದು ತಂಬ್ ಇಟ್ಬಿಟ್ಟು ಒಳಗಡೆ ಹೋಗ್ಲಿ ಬಿಡಿ.
ಓಕೆ, ಫೈನ್ ಫೈನ್, ಓಕೆ.
ಇದನ್ನ ಕ್ರಿಯೇಟ್ ಮಾಡಿದಾಗ ಬರ್ಡನು ಕಡಿಮೆ ಆಗುತ್ತೆ, ಸರ್ಕಾರಕ್ಕೆ ಬರ್ಡನು ಕಡಿಮೆ ಆಗುತ್ತೆ.
ಒಂದು ನಿಮಿಷ
ಒಬ್ಬ ವ್ಯಕ್ತಿ ಮೂರ್ ಮೂರ್ ಕಡೆ ನಾಲ್ಕ್ ನಾಲ್ಕು ಕಡೆ ಓಟು ಕೂಡ ಹಾಕಕ್ಕಾಗಲ್ಲ.
ಸುಭಾಷ್ ಸರ್, ಈಗ ಇಲ್ಲಿ ಒಂದು ಪಾಯಿಂಟ್ ಬರುತ್ತೆ ಸರ್. ಒಂದು ಚುನಾವಣೆ ಅಂತ ಬಂದ.